ನಾನು ಇವತ್ತಿಂದ ಬಿಸ್ನೆಸ್ ಮತ್ತೆ ಜಾಬ್ಗಳನ್ನ ಟ್ರೈ ಮಾಡಿ ಅದ್ರ ರಿಯಾಲಿಟಿ ಏನಿದೆ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಈ ಸೀರೀಸ್ ನಲ್ಲಿ ಇದು ನನ್ನ ಫಸ್ಟ್ ಜಾಬ್. ನಾನಿವತ್ತು ಇನ್ಸ್ಟೆಂಟ್ ಡೆಲಿವರಿ ಜಾಬ್ಸ್ ಗಳಿಗೆ ಡೆಲಿವರಿ partner ಆಗ್ತಾ ಇದ್ದೀನಿ. ಸೊ ನಾನ್ ಕೇಳಿರೋ ಪ್ರಕಾರ ಇದು ಫುಡ್ ಡೆಲಿವರಿ ಜಾಬ್ಸ್ ಗಿಂತ ತುಂಬಾ ಡಿಫ್ರೆಂಟ್, ಆದ್ರೆ ಕಾಸು ಕೂಡ ಜಾಸ್ತಿ ಬರುತ್ತೆ ಅಂತ. ಸೊ ರಿಯಾಲಿಟಿ ಏನಿದೆ ಅಂತ ಚೆಕ್ ಮಾಡೇ ಬಿಡೋಣ. ಅದಕ್ಕೆ ನಾನಿವತ್ತು Blinkit delivery boy ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನೀವು ಡೆಲಿವರಿ partner ಆಗ್ಬೇಕು ಅಂದ್ರೆ ಫಸ್ಟ್ ಆನ್ ಬೋರ್ಡಿಂಗ್ ಆಗ್ಬೇಕು. ಬಟ್ ತಲೆ ಕೆಡ್ಸ್ಕೊಂಬೇಡಿ, ಇಂಟರ್ವ್ಯೂ ಎಲ್ಲ ಇರಲ್ಲ. ಬೈಕ್ ಇಲ್ಲ ಸ್ಕೂಟರ್ ಓಡ್ಸಕ್ ಬಂದ್ರೆ ಸಾಕು. ಸೊ ಇನ್ಸ್ಟೆಂಟ್ ಡೆಲಿವರಿಗೆ ಅಂತಾನೆ ಸಪ್ರೇಟ್ ಆಪ್ ಬರುತ್ತೆ. ಸೊ ಅದನ್ನ ಫಸ್ಟ್ ಇನ್ಸ್ಟಾಲ್ ಮಾಡ್ಕೊಬೇಕು.
ಸೊ ನಾವಿಲ್ಲಿ I D ಮಾಡ್ಸಕ್ ಬಂದ್ವಿ, ಬಟ್ ಇವಾಗ I D ಮಾಡಲ್ವಂತೆ. ಐದು ಗಂಟೆ ಮೇಲ್ಗಡೆ I D ಮಾಡಲ್ಲ. ಸೊ ನಾನು ಇವತ್ತು ವಿಡಿಯೋ ಹೆಂಗಾದ್ರೂ ಮಾಡಿ ಇವತ್ತೇ ವಿಡಿಯೋ ಮಾಡಬೇಕು. ಸೊ ಅದಕ್ಕೆ ಇವಾಗ ನನ್ನ ಫ್ರೆಂಡ್ I ಡಿನಲ್ಲೇ ಮಾಡ್ತಾ ಇದ್ದೀನಿ. ಅವ್ನು ಟಿ ಶರ್ಟ್ನೇ ತರ ಕೇಳಿದ್ದೀನಿ. ಇವಾಗ ಟಿ ಶರ್ಟ್ ಹಾಕೊಂಡು ಬೇಗ ರೆಡಿ ಆಗ್ಬಿಡೋಣ. ಇವತ್ತು ಆರು ಗಂಟೆಗೆ ಸ್ಟಾರ್ಟ್ ಮಾಡಬೇಕಿತ್ತು, ಆಲ್ರೆಡಿ ಆರು ಇಪ್ಪತ್ತೈದು ಆಗ್ತಾ ಇದೆ. ಸೊ ಬನ್ನಿ ಬೇಗ ಸ್ಟಾರ್ಟ್ ಮಾಡೋಣ. ಸೊ ಫೈನಲಿ ಬಟ್ಟೆ ಎಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ. ಹೇಗೆ ಕಾಣ್ತಿದ್ದೀನಿ ಅಂತ ಹಂಗೆ ಕಮೆಂಟಲ್ಲಿ ಹಾಕ್ಬಿಡಿ. ಇವಾಗ ನನ್ಗೆ ಇವತ್ತೆಲ್ಲ ಹೇಳ್ಕೊಳ್ಳೋ ನೀವೇ. ಈಗ ಬ್ಲಿಂಕಿಟಲ್ಲಿ ನನಗೆ ಒಂದು ಪರ್ಸೆಂಟ್ ಏನು ಗೊತ್ತಿಲ್ಲ ಹೆಂಗೆ ವರ್ಕ್ ಆಗುತ್ತೆ. ಆದ್ರೆ ಸ್ವಿಗ್ಗಿ ಝೊಮ್ಯಾಟೊಗಿಂತ ಡಿಫ್ರೆಂಟ್ ಅಂತ ಗೊತ್ತು, ಆದ್ರೆ ಇದು ಹೆಂಗ್ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ. ಇವತ್ತು ಹತ್ತು ನಿಮಿಷದಲ್ಲಿ ಡೆಲಿವರಿ ಮಾಡಕ್ಕೆ ನಾನು ರೆಡಿ. ಸೊ ಬನ್ನಿ ಇವಾಗ ಫಸ್ಟ್ ಕೇಳ್ಕೊಂಬಿಡೋಣ ಆ್ಯಪ್. ಫಸ್ಟ್ ಆ್ಯಪ್ ಹೆಂಗಿರುತ್ತೆ ಅಂತ ನೋಡೋಣ. ಫಸ್ಟ್ ಏನ್ ಮಾಡ್ಬೇಕು ಇಲ್ಲಿ?
ಜಿಕ್ಸ್ ಬುಕ್ ಮಾಡು.
ಜಿಕ್ಸಾ ಎಲ್ಲಿದೆ ಇದು? ಇದು ಸೊ ಫಸ್ಟ್ ಇಲ್ಲಿ ಜಿಕ್ಸ್ ಬುಕ್ ಮಾಡ್ಬೇಕಂತೆ. ಸೊ ಯಾವುದು?
ಟೈಮ್ ಡೇಟ್ ಅಲ್ಲಿ ಬುಕ್ ಮಾಡಿದ್ದೀವಿ.
ಓ date seven, okay, four gigs. Okay, ಇವಾಗ ಆಲ್ರೆಡಿ ಬುಕ್ ಆಗಿದೆ ಗಿಗ್ ಇವ್ರದ್ದು. ಆನ್ಲೈನ್ಗೆ ಹೋಗ್ತೀನಿ. ಸೊ ಆನ್ಲೈನ್ಗೆ ಹೋದ್ರೆ ಫೋಟೋ ಕೇಳುತ್ತೆ. ಸೊ ಸೊ ಏನಿದು?
Q R code bar
Q R ಕೋಡಾ? ಎಲ್ಲಿ ಸ್ಕ್ಯಾನ್ ಮಾಡ್ಬೇಕಿದ್ನ?
ಅಲ್ಲಿ
ಓಕೆ, ಸೊ ಇವಾಗ ಇಲ್ಲೊಂದು ಕ್ಯೂ ಆರ್ ಕೋಡ್ ಇರುತ್ತಂತೆ. ಸೊ ಅದನ್ನ ಒಳಗಡೆ ಹೋಗಿ ಸ್ಕ್ಯಾನ್ ಮಾಡಬೇಕು. ನಾವು ಹೋಗಿ ಸ್ಕ್ಯಾನ್ ಮಾಡ್ಕೊಂಡ್ ಬರ್ತೀವಿ. ಇರಿ, ಬೀಳುತ್ತಾ? ಸೊ ಹೆಂಗೆ ಆರ್ಡರ್ ಬೀಳೋದಿಲ್ಲ ಇವಾಗ? ಇವ್ರದ್ದೆಲ್ಲ ಕೂತಿರೋರ್ದು ಕೂತಿರೋರ್ದೆಲ್ಲಾರ್ದು ಆದ್ಮೇಲೆ ಬೀಳುತ್ತಾ ಇಲ್ಲಾಂದ್ರೆ ಮತ್ತೆ?
ಬೀಪ್ಸ್ ಅಂತ ಇಲ್ಲ, ಆ ಥರ ಲೈಕ್ ಲಾಗಿನ್ ಮೇಲೆ ಡಿಪೆಂಡ್. ಇವಾಗೆಲ್ಲ six to seven to twelve ಬಂದ್ಬಿಟ್ಟು peak hour, heavy order ಬೀಳುತ್ತೆ ಈ ಟೈಮಲ್ಲಿ.
okay ಓಕೆ ಸೊ ಇವಾಗ ಆನ್ಲೈನ್ಗೆ ಹೋಗಿದ್ದೀನಿ ನಾನು ಆಲ್ರೆಡಿ ಈಗ. ಸೊ ಇನ್ನೂ ಆರ್ಡರ್ ಬಿದ್ದಿಲ್ಲ, ನೋಡೋಣ ಎಷ್ಟು ಗಂಟೆ ಎಷ್ಟೊತ್ತಿಗೆ ಬೀಳುತ್ತೆ ಆರ್ಡರ್ ಅಂತ. ಇವಾಗ ಟೈಮ್ ಬಂದು ಆರು ಇಪ್ಪತ್ತೆಂಟು ಆಗ್ತಾ ಇದೆ. ಬಾ ವೆಯ್ಟ್ ಮಾಡೋಣ. ಏನ ಎರಡು ನಿಮಿಷ ಬರ್ತಿದ್ದೆ ಅಂದೆ.
ಅದು ನಾನು ನಮ್ಮಪ್ಪ ಕೊಡಲ್ಲ, ಏನೋ ಮಾತಾಡ್ತೀರಾ ನೀವು?
ಸೊ ಆರ್ಡರ್ ಬಂತು, ಆನ್ ಮಾಡೋಣ. ಈಗ ಹಿಂಗೆ ತಳ್ಬೇಕಾ ಸ್ವೈಪಾ?
ಸ್ವೈಪ್. ಹಾಂ, ಇಲ್ಲಿ ಐಟಮ್ಸ್ ಅಂತ ಇದು ಇಷ್ಟು ಐಟಮ್.
ಓಕೆ. ಸೊ ಏನಿದು? ಏನು vitamin C face sheet mask, classic ಕನೆಕ್ಟಾ? ಏನಿದು?
ಸಿಗರೇಟ್ ಅನ್ಕೋ, ಕ್ಲಾಸಿಕ್ ಕನೆಕ್ಟ್.
ಸಿಗರೇಟಾ? ಕ್ಲಾಸಿಕ್ ಈ ಸಿಗರೇಟ್ ಎಲ್ಲ ಮಾಡ್ತಾರ ಬ್ಲಿಂಕಿಟಲ್ಲಿ.
ಹಾಂ, ಬರುತ್ತೆ. ಬಟ್ ಇದು ಕನೆಕ್ಟ್ ಕ್ಲಾಸಿಕ್ ಕನೆಕ್ಟ್ ಅಂದರೆ ಏನಂತ ಗೊತ್ತಿಲ್ಲ.
ಆಮೇಲೆ ಬನಾನಾ ಚಿಪ್ಸು, ಅದೇನೆ. ಏಯ್ ಟೊಬಾಕೋ ಪೇನ್ಫುಲ್ ಡೆತ್ತು.
ಟೊಬ್ಯಾಕೊ,
ಓ ಸಿಗರೇಟ್ ಎಲ್ಲ ಮಾರ್ತವ್ರೆ ಬ್ಲಿಂಕಿಟಲ್ಲಿ.
ಸಿಗರೇಟ್
ಸ್ಟ್ರಾಂಗ್ ಸೋಡಾ ಬಾಟ್ಲು, ಯಾರೋ ಎಣ್ಣೆ ಪಾರ್ಟಿ ಮಾಡ್ತವ್ರ ಪಕ್ಕ.
ರೆಡಿ ಆಗಿರುತ್ತೆ.
ಏನಿದು? Okay, I am picking the order. ಈಗ ಏನು ಮಾಡ್ಬೇಕಿದ್ನ?
ಹೋಗಿ ಅಲ್ಲಿ ಪಿಕ್ ಮಾಡಿಬಿಟ್ಟು ಆರ್ಡರ್ ಪಿಕ್ ಮಾಡಿ ಹೋಗಿ ಅಷ್ಟೇ.
ಸೊ ಬ್ಲಿಂಕಿಟಲ್ಲಿ ನನ್ನ ಫಸ್ಟ್ ಆರ್ಡರ್ ಇದು. ಅಲ್ಲ, ಫಸ್ಟ್ ಆರ್ಡರ್ನೇ ಸಿಗರೇಟ್ ಮಾಡ್ಬಿಟ್ಟು ಅವನೆಲ್ಲ ಯಾರೋ ಬಾ ತಗೋ ಇಲ್ಲಿ, ಏ ಬಾರ ಇಲ್ಲಿ, ಬಾರ ಇಲ್ಲಿ, ಇಲ್ಲ ನೋಡು ಇಲ್ಲಿ ಸೋಡಾ, ಸೈಡ್ಸ್ಗೆ ಚಿಪ್ಸು, ಸಿಗರೇಟು, ಯಾರು ಸೇದ್ಬೇಡಿ. ಆಮೇಲೆ ಮಾಸ್ಕ್. ಸೊ ಹೆಲ್ತ್ಗೆ ತುಂಬ ಒಳ್ಳೆ ಕೆಟ್ಟದ್ದು. ಬಟ್ ಬ್ಲಿಂಕಿಟ್ ನಾನು ನಿಜ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಬ್ಲಿಂಕಿಟಲ್ಲಿ ಸಿಗರೇಟ್ ಎಲ್ಲ ಸಿಗುತ್ತೆ ಅಂತ. ಸೊ ಇವಾಗ order picked. Okay, so location map ಹಿಂಗ್ ಹೊಡೆದ್ರೆ ಮ್ಯಾಪ್ ಬರುತ್ತಂತೆ. ಓಕೆ, ಓ ಒಂದೇ ಕಿಲೋಮೀಟ್ರು ಫಸ್ಟ್ ಆರ್ಡರ್ ಬರೀ ಒಂದೇ ಕಿಲೋಮೀಟ್ರ್. ನೋಡೋಣ ಎಷ್ಟು ರೂಪಾಯಿ ಬರುತ್ತೆ ಅಂತ ಸ್ಟಾರ್ಟಿಂಗಲ್ಲೇ. ಸೊ ಇವಾಗ ಇದನ್ನ ಬ್ಯಾಗ್ ಒಳಗಡೆ ಹಾಕೊಂಡ್ಬಿಡ್ತೀನಿ. ಸುಮ್ಮನೆ ಫಸ್ಟ್ ಆರ್ಡರ್ ಅಲ್ವಾ.
ಹಾಂ,
ಬ್ರೋ, ನೀವು Blinkit ಕೆಲಸ ಮಾಡ್ತೀರಾ? ಡೈಲಿ ಎಷ್ಟು ಮಾಡ್ತೀರಾ ನೀವು?
Eight hundred nine hundred
ಎಷ್ಟೊತ್ತು ಕೆಲಸ ಮಾಡ್ತೀರಾ?
thirteen hours fourteen hours.
Thirteen hours fourteen hours ಕೆಲಸ. ಅಷ್ಟೊಂದು ಬರೀ ಏಯ್ಟ್ ಹಂಡ್ರೆಡ್ ಅಷ್ಟೇನಾ? ಇವಾಗ ಮಾತ್ರ ಹಿಂಗಿದೆಯಲ್ಲ, ಮುಂಚೆನೂ ಹಿಂಗಿತ್ತಾ?
Riders ಎಲ್ಲರೂ ಹೆಚ್ಚಿದ್ದಾರೆ.
ముందు
ಓಕೆ,
ಅದ್ರ ಮೇಲೆ.
ಓ ಹಂಗೆ. ಸೊ ನಾನು ಇವತ್ತು ಸುಮ್ಮನೆ ಇದನ್ನ ಟೆಸ್ಟ್ ಮಾಡೋಕ್ಕೆ ಪಾರ್ಟ್ ಟೈಮಲ್ಲಿ ನಾಲ್ಕೈದು ಅವರ್ ಮಾಡಿದ್ರೆ ಎಷ್ಟು ದುಡ್ಡು ಮಾಡ್ಬೋದು ಅಂತ ಚೆಕ್ ಮಾಡ್ತಾ ಇದ್ದೀನಿ.
ಹೌದಾ?
ಎಷ್ಟು ಮಾಡ್ಬೋದು ನಿಮ್ಮ ಪ್ರಕಾರ?
Three hundred three fifty ಅಷ್ಟೆ.
Three hundred three fifty. So ಏನಾದ್ರು ಟಿಪ್ಸ್ ಕೊಡ್ತೀರಾ ನನಗೆ ಇವತ್ತು ಮಾಡೋಕ್ಕೆ? ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು.
టిప్స్ కొడితే మంచిగా వెళ్తాము, టిప్స్ కొడితే మంచిగా వెళ్తాం, లేకపోతే టిప్స్ కూడా అక్కడ దాకా వెయిటింగ్.
ಅವ್ರು ಟಿಪ್ಸ್ ಕೊಟ್ಟರೆ ಒಳ್ಳೆ ಸ್ಪೀಡಿಗೆ ಹೋಗಿ ಕೊಡ್ತೀವಿ, ಇಲ್ಲ ಅಂದ್ರೆ ತಿಕ್ಕಾ ಮುಚ್ಕೊಂಡು.
ಹತ್ತು ಹೋಗ್ಲಿ, ಹತ್ತು ನಿಮಿಷ ಡೆಲಿವರಿ ಮಾಡ್ಬೋದು. ಹತ್ತು ನಿಮಿಷ ಡೆಲಿವರಿ ಮಾಡಲಿಲ್ಲ ಅಂದ್ರೆ ಏನು ಮಾಡ್ತಾರೆ?
ಏನು ಏನು ಮಾಡೋಕ್ಕಲ್ಲ, ಡಿಲೇ ಆಗ್ತದೆ, ಆರ್ಡ್ರ್ ಡಿಲೇ ಮತ್ತು ಏ ಏನು ಏನಿಲ್ಲ ಏನಿಲ್ಲ ಏನಾಗಲ್ಲ.
ಆರ್ಡರ್ ಡಿಲೇ ಅಂತ ಬರುತ್ತೆ. ನಂಗೆ ಏನಾದ್ರು ಪೆನಾಲ್ಟಿ ಗಿನಾಲ್ಟಿ ಹಾಕ್ತಾರಾ? ಏನು ಹಾಕಲ್ಲ ಅಲ್ವಾ? ಓಕೆ ಬ್ರೋ, ಮತ್ತೆ ಬರ್ತೀನಿ ಈಗ ಡೆಲಿವರಿಗೆ ಮತ್ತೆ ಬರಲೇಬೇಕು.
ಯಾ ಯಾ.
ಬಾಯ್ ಬ್ರೋ. ಬರ್ರ ಬರ್ರ ಹೋಗೋಣ. ಫಸ್ಟ್ ಡೆಲಿವರಿ ಲೇಟ್ ಆಗೋದು ಬೇಡ.
ನೋಡಿ, ಎಲ್ಲೆಲ್ಲಿ ಕೆ ಎಮ್ ಎಸ್ ಗೊತ್ತಾ? Serenity hostel, K M S Serenity hostel.
ಯಾವುದು ಗೊತ್ತಿಲ್ಲ.
ನಾಳೆ ನಿಮ್ಗೆ ಇದೇ ಗೆಟ್ಟು.
ನೀನ್ ಮುಂದೆ ಹೋಗು, ನಾನು ಹಿಂದೆ ಬರ್ತೀನಿ. ಇಲ್ಲಾಂದ್ರೆ ಲೊಕೇಶನ್ ಗೊತ್ತಿಲ್ಲ ನನಗೆ. ಏ ಲೊಕೇಶನ್ ಗೊತ್ತಿಲ್ಲ, ಹೋಗ ನೀನು. ಲೇ ನೋಡು, ನಾನ್ ಡೆಲಿವರಿ ಮಾಡಕ್ಕೆ ಲೊಕೇಶನ್ ಕೊಡಕ್ ಒಬ್ಬ ಹುಡುಗರ್ನ ತೋರಿಸ್ತೀನಿ ಹೆಂಗ್ ವಿಡಿಯೋ ಮಾಡ್ತಾವ್ರಂತ. ಕಷ್ಟ ಪಟ್ಟು ವಿಡಿಯೋ ಮಾಡ್ತಾವ್ ನೋಡಿ. ಹಿಂಗೆ ಹತ್ತು ನಿಮಿಷ ಡೆಲಿವರಿ ಮಾಡ್ತಾರೆ ಅಂತ ಇವಾಗ ಗೊತ್ತಾಯ್ತೈತೆ. ಹೆಂಗ್ ಬೇಕಂಗ್ ನುಗ್ಸ್ತಾ ಇರೋದೆ. ಸ್ವಲ್ಪ ನಿಧಾನಕ್ಕೆ ಹೋಗ್ರಪ್ಪ. ಹತ್ತು ನಿಮಿಷ ಡೆಲಿವರಿ ಅನ್ಬಿಟ್ಟು ಫಾಸ್ಟ್ ಆಗಿ ಹೋದ್ರೆ ಇವ್ನು ಒಳ್ಳೆ ಸಿಕ್ಸ್ಟಿ ಸೆವೆಂಟಿ ಹೋಯ್ತವನೆ. ಲೇಟ್ ಆದ್ರೂ ಪರವಾಗಿಲ್ಲ, ಜೀವ ಜೀವನ ಎರಡು ಇಂಪಾರ್ಟೆಂಟು. ಆರಾಮಾಗಿ ಹೋಗಿ ಆರಾಮಾಗಿ ಡೆಲಿವರಿ ಕೊಡಿ. ಎಲ್ಲ ಕಸ್ಟಮರ್ ಕಾಲ್ ಮಾಡ್ಬೇಕಾ? ಮೇಲೆ call.
ಕಾಲ್
Hello hello sir, location ಅಲ್ಲಿ ಇದ್ದೀನಿ. ಮನೆ ನಂಬರ್ ಇಪ್ಪತ್ತೈದು, ಇಪ್ಪತ್ತೈದಲ್ಲಿದೆ. ಇಲ್ಲಿ ಯಾವ್ದಿದು? ಕೆ ಎಂ ಎಸ್ ಲಿವಿಂಗ್ ಹತ್ರ.
ಇಪ್ಪತ್ತೈದು
ಹಾ, ಇಪ್ಪತ್ತೈದು ಹತ್ರ ಇದೀವಿ. ಎಂಟಾರ್ಕ್ ಮೇಲೆ ಇಡ್ಬೇಕಾ? ಸರಿ ಸರಿ, ಇಟ್ಬಿಟ್ಟು ಬರ್ಬೇಕಂತೆ. ಸೊ ಅವ್ರು ಯಾರು ಬರಲ್ಲ. ಸೊ ಒಳಗಡೆ ಹೋಗ್ಬಿಟ್ಟು ಇಟ್ಬಿಟ್ಟು ಬರ್ತೀನಿ ರೀ. ಸೊ ಇಲ್ಲಿ ಯಾರೋ ಇನ್ನೊಬ್ರು ಇಟ್ಟಿದ್ದಾರೆ ಆಲ್ರೆಡಿ. ಸೊ ಪರವಾಗಿಲ್ಲ, ನನ್ನ ಡೆಲಿವರಿ ಮುಗೀತು. ಸೊ ಹೋಗೋಣ. ಡೆಲಿವರಿ ಮುಗೀತು, ಈಸಿ, ಏನು ಮಾಡಂಗಿಲ್ಲ ಅನ್ಸುತ್ತೆ ಅದು. ಫೋಟೋ ಏನಾದ್ರು ಬೇಕು ತೆಗಿಬೇಕಿತ್ತಾ?
ಏನಿಲ್ಲ ಡೆಲಿವರಿ
ಫೋಟೋ ಏನಿಲ್ಲ. ಓಕೆ, ಫೋಟೋ ಏನಿಲ್ಲ. ನನ್ನ first delivery rating customer five star. ಪಾಪ ನನಗೆ ರಿಸ್ಕೇ ಕೊಡ್ಲಿಲ್ಲ, ಆಚೆನೇ ಇಡ್ಸ್ಬಿಟ್ರು. ಏನೋ ಒಂದು ಎಲ್ಲ ಕೊಟ್ಬಿಡ್ತೀನಿ. ಸೊ ಏ ಇಪ್ಪತ್ನಾಲ್ಕು ರೂಪಾಯಿ ಅಷ್ಟೇನಾ?
ಒಂದು ಕಿಲೋಮೀಟರ್ ಐವತ್ತು ನೂರು ರೂಪಾಯಿ ಕೊಡ್ತಾರ, ಇಪ್ಪತ್ತೊಂದು ಒಂದು ಕಿಲೋಮೀಟರ್
ಹ್ಞೂ ಅಷ್ಟೇನಾ? ಒಂದು ಕಿಲೋಮೀಟರ್ಗೆ ಫಿಕ್ಸ್ಡ್ ಪ್ರೈಸ್ ಅಂತ ಏನಿರಲ್ಲ. ಓಕೆ ಓಕೆ, ಬನ್ನಿ ಬೇಗ ನೆಕ್ಸ್ಟ್ ಆರ್ಡರ್ಗೆ ಹೋಗೋಣ. ಈಗ ಇಲ್ಲೇ ಬೀಳ್ತಾ ಆರ್ಡ್ರು, ಅಲ್ಲೇ ಹೋಗ್ಬೇಕಾ ನಾವು?
ಅಲ್ಲೇ ಹೋಗಿ ಸ್ಟೋರೇಜ್.
ಓ ಅಲ್ಲೇ ಹೋದ್ರೆ ಮಾತ್ರ ಅಂತ ಅಷ್ಟು ಬೀಳೋದು. ಸೊ ಬೇಗ ಹೋಗೋಣ ಬನ್ನಿ. ಸೊ ಫಸ್ಟ್ ಡೆಲಿವರಿ ಮುಗೀತು. ಸೊ ಇವಾಗ ಬೇಗ ಹೋಗಿ ಎರಡನೇ ಡೆಲಿವರಿ ಸ್ಟಾರ್ಟ್ ಮಾಡೋಣ. ಇವತ್ತು ಒಟ್ಟಲ್ಲಿ ನಾಲ್ಕಿಂದ ಐದು ಅವರ್ ಅಷ್ಟರಲ್ಲಿ ಎಷ್ಟಾಗುತ್ತೆ ನೋಡ್ಬೇಕು ನಾನು.
ನೋಡಿ, ಸ್ಕ್ಯಾನ್ ಕ್ಯೂ ಆರ್ ಕೋಡ್ ಇದೆ, ಹೋಗಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡ್ಬೇಕು.
ಪ್ರತಿ ಸಲನೂ ಒಂದೊಂದು ಸ್ಕ್ಯಾನ್ ಕೊಡಬೇಕು. ಪ್ರತಿ ಸಲನೂ ಸ್ಕ್ಯಾನ್ ಮಾಡ್ಬೇಕು. ಇಲ್ಲಿ ಒಳಗಡೆ ಹೋಗಿ ಸ್ಕ್ಯಾನ್ ಮಾಡಿದ್ರೆ ಮಾತ್ರ ಆರ್ಡರ್ ಬರೋದು. ಇಪ್ಪತ್ನಾಲ್ಕು ಇಪ್ಪತ್ತೇಳ ಟ್ವೆಂಟಿ ಫೋರ್ ಎಲ್ಲಿ?
ಅಲ್ಲೇ ಮೇಲೆ.
ಓಕೆ, ಇಲ್ಲಿ ತೋರ್ಸುತ್ತಾ? ಇಪ್ಪತ್ನಾಲ್ಕು ರೂಪಾಯಿ ಮೂವತ್ತೇಳು ಪೈಸಾ ಬಂದಿದೆ. ನಾವು ಹಿಂಗಾದ್ರೆ ನಾವು ಎಷ್ಟು ದುಡಿಯೋಕೆ ಇದ್ದಂಗಾದ್ರೆ ನೈಟ್ ಹತ್ತು ಗಂಟೆ ಅಷ್ಟರಲ್ಲಿ ನಾನೂರು ರೂಪಾಯಿ ಆಗುತ್ತಾ ಪಕ್ಕ?
ನಾನ್ನೂರು ರೂಪಾಯಿ per ಅವರ್ಗೆ ನೂರು ರೂಪಾಯಿ ಹೊಡೆದ್ರೆ ಇವಾಗಿಲ್ಲ, ಇವಾಗಿಲ್ಲ ಸ್ಟಾರ್ಟ್ ಸೆವೆನ್ ಓ ಕ್ಲಾಕ್.
I ಪರ್ ಅವರ್ ನೂರು ರೂಪಾಯಿ. ಓ ಸೆವೆನ್ ಓಕೆ. ಬಟ್ ಆದ್ರೂ ಫಸ್ಟ್ ಆರ್ಡ್ರ್ ನನಗೆ ಆ ಸಿಗರೇಟು ಎಣ್ಣೆ ಪಾರ್ಟಿ, ಶನಿವಾರ ಭಾನುವಾರ ಎಣ್ಣೆ ಪಾರ್ಟಿ ಮಾಡೋದು ನೋಡಿದೀನಿ. ಇವ್ನು ಯಾರೋ ಸೋಮವಾರ ನೈಟ್ ಎಣ್ಣೆ ಪಾರ್ಟಿ ಮಾಡ್ತಾವನೆ.
ಸೋಡಾಗೆ ಎಣ್ಣೆ ಪಟ್ಟಿಗೆ ಎಣ್ಣೆ ಕಟ್ಬೇಕು, ಬೇರೆ ಯೂಸ್ಗಳು ಆಗುತ್ತೆ
ಹಾ, ಎರಡು ಬನಾನಾ ಚಿಪ್ಸ್ ತರ್ಸವನೆ, ಸೈಡ್ಸು, ಮೂರು ಸೋಡಾ ಮಿಕ್ಸಿಂಗು ಮಿಕ್ಸಿಂಗು, ಎರಡು ಸಿಗರೇಟು ಎಣ್ಣೆ ಹೊಡ್ಕೊಂಡು ದಮ್ ಹೊಡಿಯೋಕೆ.
ಎಣ್ಣೆಗೆ. ಮತ್ತು ಮಾಸ್ಕ್ ಏನಕ್ಕೆ?
ಮಾಸ್ಕ್ ಅಂತಕಂದ್ರೆ ಫುಲ್ಲು ಹೈ ಆದ್ಮೇಲೆ ಮಾಸ್ಕ್ ಹಾಕೊಂಡು ಮಲಿಕೊ. ಹೈ ಆದ್ಮೇಲೆ ಫುಲ್ ಮಾಸ್ಕ್ ಹಾಕೊಂಡ್ಬಿಟ್ಟು ತಣ್ಣಗಿರುತ್ತೆ. ಅದು ವೈಟಮಿನ್ ಸಿ ಆರೆಂಜು ಫ್ಲೇವರು, ಆರಾಮಾಗಿ ಮಲ್ಕೊಂಡ್ಬಿಡೋದು ಪೀಸು. ಇಪ್ಪತ್ತೈದು ನಿಮಿಷಕ್ಕೆ ಇಪ್ಪತ್ನಾಲ್ಕು ರೂಪಾಯಿ. ಎಷ್ಟೊತ್ತಾಗುತ್ತೆ ಆರ್ಡರ್ ಬರೋಕ್ಕೆ? ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಬರುತ್ತಾ?
Back to back Sunday and Saturday full earning ಅವಲ್ಲ.
Sunday Saturday ಅಷ್ಟೇ back to back. ಎಷ್ಟಾಗುತ್ತೆ ಸನ್ ಸಂಡೇ ಸ್ಯಾಟರ್ಡೆ ಅಂದ್ರೆ ಎಷ್ಟು ಎಷ್ಟಾಗುತ್ತೆ ಟೋಟಲ್? ಹೈಯೆಸ್ಟ್ ಅಂದ್ರೆ ಎಷ್ಟು ಮಾಡಿದ್ರ ನೀವು ಇದುವರೆಗೂ?
Sunday earning
ಒಂದೂವರೆ ಸಾವಿರ ಆಗುತ್ತಾ?
ಒಂದೊಂದು ಸಲ ಏಯ್ಟೀನ್ ಆರ್ಡರ್ಸ್
ಎಷ್ಟು ಅವರ್ ಮಾಡ್ಬೇಕು ಅದಕ್ಕೆ?
morning
ಜಾಸ್ತಿ
ಅದಕ್ಕೆ ಎಷ್ಟು ಅವರ್ ಮಾಡ್ತೀರಾ? ಸಿಕ್ಸ್ಟೀನ್ ಡೇ ಫುಲ್ ಅಲ್ಲೇ ಹೊರಟೋಗುತ್ತಲ್ಲ ಬ್ರೋ, ನಿದ್ದೆ ಯಾವಾಗ ಮಾಡ್ತೀರಾ?
ಇನ್ನ ಅವರ್ ಸ್ಲೀಪಿಂಗ್ ಅಷ್ಟೇ.
ಓ ಲೆವೆನ್ ಅವರ್ಸ್ಗೆ ಬರೀ ಫೈವ್ ಹಂಡ್ರೆಡಾ?
ಓ ಗುರು,
ಲೆವೆನ್ ಅವರ್ಸ್ಗೆ ಬರೀ ಫೈವ್ ಹಂಡ್ರೆಡ್.
ಫೈವ್ ನೈಂಟಿ ಟೂ ಅಣ್ಣ.
ಹಾ ಸಿಕ್ಸ್ ಹಂಡ್ರೆಡ್ ಅನ್ಕೊಳ್ಳೋ. ಲೆವೆನ್ ಅವರ್ಸ್ಗೆ ಬರೀ ಸಿಕ್ಸ್ ಹಂಡ್ರೆಡ್ ರುಪೀಸು ಯಪ್ಪ. ಸೊ ಇದಕ್ಕಿಂತ ಸ್ವಿಗ್ಗಿ ಝೊಮ್ಯಾಟೊ ಬೆಸ್ಟ್ ಅಲ್ವಾ ಹಂಗಾದ್ರೆ?
स्विगी ज़ोमैटो बेस्ट है मेरे को।
ಹಾ
ये ऑफर डेली डेली आते हैं, ये ऑफर आता है।
ಹ್ಮ್ ಎಕ್ಸ್ಟ್ರಾ ಬರುತ್ತೆ.
हाँ
ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ವೀಕ್ಲಿ ಆಫರ್ ಅಲ್ಲಿ ಎಕ್ಸ್ಟ್ರಾ ಬರುತ್ತೆ, ಅದಕ್ಕೋಸ್ಕರ ಮಾಡಬೇಕು.
हाँ
ಅಯ್ ವೀಕ್ಲಿ ಒನ್ ವೀಕ್ಗೆ ಹದಿನೈದು ಸಾವಿರ ಇವ್ರದ್ದು ಹೈಯೆಸ್ಟ್ ಮಾಡಿರೋದು. ಟೋಟಲ್ ನೂರ ಹದಿಮೂರು ಗಂಟೆ ಮಾಡವ್ರೆ. ಇನ್ಸೆಂಟಿವ್ ಒಟ್ಟು ಐದ್ ಸಾವಿರ ಬಂದಿದೆ. ಹತ್ತು ಸಾವಿರ ಇವ್ರು ಅರ್ನ್ ಮಾಡಿರೋದು, ಐದ್ ಸಾವಿರ ಇನ್ಸೆಂಟಿವ್ ಕೊಟ್ಟಿದ್ದಾರೆ ವಾರಕ್ಕೆ. ಪರವಾಗಿಲ್ಲ. ಎವ್ರಿ ವೀಕ್ ಆಗಲ್ಲ ಅಲ್ಲ ಈ ತರ?
हाँ ये आ,
ಸ್ಟ್ಯಾಮಿನಾ ಹೆಂಗೆ ಬ್ರೋ? ನಾವು
ಓ ಹಂಗೆ, ಅದು ನಿಜನೇ. ಹದಿನಾರರಿಂದ ಹದಿನೆಂಟು ಅವರ್ ಯಾರು ಮಾಡ್ತಾರೆ? ಆಗಲ್ಲ, ಕಷ್ಟ.
ಟೂ ವೀಕ್ಸ್ ಫುಲ್ ಕಷ್ಟ ಇರ್ತದೆ.
ಹಾ
ಕಷ್ಟ ಅಂದ್ರೆ ಟ್ವೆಲ್ ಟು ಫಿಫ್ಟೀನ್ ತೌಸಂಡ್ ಮಾಡ್ತೀವಿ two weeks.
ಹಾ ಹಾ
अभी
Two weeks three thousand four thousand ಹಂಗೆ two weeks per week two thousand ಹಂಗೆ ಮಾಡ್ತೀವಿ.
ಓ ಹಂಗೆ ರೆಸ್ಟ್ ತಗೊಳ್ಳೋದು, ಒಂದ್ ವೀಕು ಫುಲ್ ಮಾಡ್ಬಿಡೋದು.
full six to twelve night twelve
Morning six to night twelve. God ಸೈ
one day.
ಏನ್ ಬ್ರೋ?
ಆರ್ಡರ್ ಇನ್ನೂ ಬಂದಿಲ್ಲ ಕಣ. ಏ ಹದಿನಾರು ಹದಿನಾರು ಅವರ್ ಕೆಲಸ ಏನ್ ತಮಾಷೆನಾ? ಸೊ ಅವರು ಎರಡು ವಾರ ಹದಿನಾರು ಅವರ್ ಮಾಡ್ತಾರಂತೆ, ಇನ್ನೆರಡು ವಾರ ಆರಾಮಾಗಿ ಎಂಟೆಂಟು ಅವರ್ ಎಂಟೆಂಟು ಅವರ್ ಮಾಡ್ಕೊಂಡು ಒಂದು ಮೂರ್ ಸಾವಿರ ನಾಲ್ಕು ಸಾವಿರ ಮಾಡ್ತಾರಂತೆ. ಎರಡು ವಾರ ಹದಿನೈದು ಹದಿನೈದು ಸಾವಿರ ಮಾಡ್ಕೋತಾರಂತೆ. ಸೊ ಎವ್ರಿ ಏಂತಕ್ಕೆ ಅಂತ ಕೇಳಿದ್ಕೆ ಸ್ಟ್ಯಾಮಿನಾ ಇರ್ಬೇಕು ತಾನೆ ಮಾಡಕ್ಕೆ. ಅದಕ್ಕೆ ಒಂದ್ ವಾರ ಹಿಂಗ್ ಮಾಡ್ತೀವಿ, ಒಂದ್ ವಾರ ರೆಸ್ಟ್ ತಗೋತೀವಿ, ಮತ್ತೆ ಒಂದ್ ವಾರ ಮಾಡ್ತೀವಿ. ಸಾರಿ ಸಾರಿ ಸಾರಿ, ಇದು ಕಟ್ ಮಾಡ್ತೀನಿ. ಸೊ ಇನ್ನೂ ಆರ್ಡರ್ ಬಂದಿಲ್ಲ, ಆರ್ಡರ್ ವೇಟ್ ಮಾಡ್ತಾ ಇದೀವಿ. ಆರ್ಡರ್ ಬಂದ್ಮೇಲೆ ಸಿಗ್ತೀನಿ. ಯಾರೋ ಟ್ರೈಪೋಡ್ ಬುಕ್ ಮಾಡಿದ್ದಾರೆ. ಸೊ ಟ್ರೈಪೋಡ್ ಚೆನ್ನಾಗಿಲ್ಲ ಗುರು, ಇದು ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದೀರಿ. ಡಿಜಿಟೆಕ್ದು ಏನು ಮಾಡೋಕ್ಕಾಗಲ್ಲ, ಪಾಪ ಬುಕ್ ಮಾಡಿದ್ದಾರೆ. ಸೊ ಬನ್ನಿ ಒಳಗಡೆ ಹೋಗಿ ಇವಾಗ ಆರ್ಡರ್ ಎತ್ಕೊಂಡ್ಬರೋಣ.
ಇಲ್ಲಿ ಒಂದು ಎತ್ಕೊಂಡು ಇದು ನೋಡಿ. ಹಾ, ಸೊ ಟ್ರೈಪೋಡ್ ಇದೇನು ಗುರು, ಎಲ್ಲ ಓಪನ್ ಆಗೋಯ್ತು ಕಣ ಇದು.
ಹಿಂಗೆ ಫಿಕ್ಸ್ ಮಾಡ್ಬಿಡಿ ಅಷ್ಟೇ.
ಯಾವ್ದು ಗುರು ಇದು, ಎಲ್ಲ ಓಪನ್ ಆಗಿರೋದು ಕೊಟ್ಟವ್ರೆ. ಸೊ ಪರವಾಗಿಲ್ಲ. ಪ್ರೈಸ್ ಎಷ್ಟಿದು? ಈ ಪ್ರೈಸ್ ಹಾಕಿಲ್ವಲ್ಲ ಇದ್ರಲ್ಲಿ. ಸೊ ಯಾವ್ದೋ ಬಿದ್ದಿದೆ, ಬಟ್ ಚೆನ್ನಾಗಿಲ್ಲ ಇದು. ಪಾಪ ಕಸ್ಟಮರ್ ಯಾರೋ ಲಿಖಿತ್ ಅಂತ.
ಅವ್ರು ಬರೀ ಬ್ರ್ಯಾಂಡ್ಗಳೇ ಚೂಸ್ ಮಾಡೋದು.
ಸೊ ಸೊ ಬೇಗ ಕೊಟ್ಬಿಟ್ಟು ಇದು ಸೆಕೆಂಡ್ ಆರ್ಡ್ರು. ಸೊ ಎಷ್ಟು? ಈ ಒಂಬೈನೂರ ಐವತ್ತು ಮೀಟರ್ ಅಷ್ಟೇನಾ? ಸೆಕೆಂಡ್ ಆರ್ಡರ್ ಡೆಲಿವರಿ ಕೊಡೋಕೆ ಹೋಗ್ತಾ ಇದೀನಿ. ಥರ್ಡ್ ಹೋಗ್ಬೇಕಂತೆ, ಸಿಗ್ತಿಲ್ಲ.
ಎಲ್
ಸೊ ನಡ್ಕೊಂಡು ಹೋಗ್ಬೇಕು. Yes, thank you. Okay, so ಎರಡನೇ ಆರ್ಡರ್ ಕಂಪ್ಲೀಟ್ ಆಯಿತು. Five star. Okay, five star ಎಲ್ಲ ಫೈವ್ ಸ್ಟಾರ್ ಕೊಟ್ಬಿಡೋಣ. ಇಪ್ಪತ್ತೈದು ರೂಪಾಯಿ ಅಷ್ಟೇನಾ?
ಮತ್ತೆ ಹಿಡ್ಕೋ.
ಈ ಪರವಾಗಿಲ್ಲ. ಆ ಸರಿ ಇಪ್ಪತ್ನಾಲ್ಕು ರೂಪಾಯಿ ಕೊಟ್ಟಿದ್ರು. ಸೊ ಅವಾಗಲೇ ಇಪ್ಪತ್ನಾಲ್ಕು ರೂಪಾಯಿ ಕೊಟ್ಟಿದ್ರು. ಅಬ್ಬ, ಎಷ್ಟು ಒಂದು ಕಿಲೋಮೀಟರ್ಗೆ ಐವತ್ತು ಮೀಟ್ರ್ ಕಡಿಮೆ ಇವಾಗ. ಆದ್ರೂ ಪರವಾಗಿಲ್ಲ, ಒಂದು ರೂಪಾಯಿ ಜಾಸ್ತಿ ಕೊಟ್ಟವ್ರೆ. ಸೊ ನೆಕ್ಸ್ಟ್ ವಿಡಿಯೋ. ಸೊ ಏಳುವರೆ ಆಗೋಯ್ತು. ಬರೀ ಎರಡು ಇಲ್ಲಿ ನೋಡಿ ಇಲ್ಲಿ. ಓಕೆ ಓಕೆ, ಎರಡು ಅರ್ಧ ಒನ್ ಅವರ್ ಆಯ್ತು.
ಟೈಮಲ್ಲಿ ಲಾಗಿನ್ ಆಗಿ ಟೈಮಲ್ಲಿ ಲಾಗಿನ್
ಒನ್ ಅವರ್ಗೆ ಐವತ್ನಾಲ್ಕು ರೂಪಾಯಿ ಮಾಡಿದ್ದೀನಿ. ಗಂಟೆಗೆ ಐವತ್ನಾಲ್ಕು ಅಂದ್ರೆ ನಾಲ್ಕು ಅವರ್ಗೆ ಎಷ್ಟಾಯ್ತು? ಇನ್ನೂರು ರೂಪಾಯಿ ಆಯ್ತು ಅಷ್ಟೇನಾ? ಇನ್ನೂರು ರೂಪಾಯಿ. ಸರಿ ನೋಡೋಣ ಇನ್ನು ಎಷ್ಟೇ.
ಇನ್ಸೆಂಟಿವ್.
ಓಕೆ, ಇನ್ಸೆಂಟಿವ್ ಬರುತ್ತಾ ಇದರಲ್ಲಿ? ನಾಲ್ಕು ಅವರ್ಗೆ ಇನ್ಸೆಂಟಿವ್ ಬರುತ್ತಾ?
ಹಾಂ, ಈವ್ನಿಂಗ್ ಇದೆ.
ಸೊ ಓಕೆ ಓಕೆ, ಇವಾಗ ಇಷ್ಟು ಮಾತ್ರ ಅಲ್ಲ, ಇಲ್ಲಿ ಇನ್ಸೆಂಟಿವ್ ಬೇರೆ ಇದೆ. ಅರವತ್ತ ಅರವತ್ತೈದು ರೂಪಾಯಿ ಮಾಡಿದ್ರೆ, ಓ ಅರವತ್ತೈದು ರೂಪಾಯಿ ಮಾಡಿದ್ರೆ ಅಂತ ಮುನ್ನೂರ ತೊಂಬತ್ತು ಮಾಡಿದ್ರೆ ಅರವತ್ತೈದು ರೂಪಾಯಿ, ನಾನ್ನೂರ ಎಪ್ಪತ್ತು ಮಾಡಿದ್ರೆ ಎಂಬತ್ನಾಲ್ಕು ರೂಪಾಯಿ ಇನ್ಸೆಂಟಿವ್.
ಮುನ್ನೂರ ತೊಂಬತ್ತು.
ಸೊ ಅಟ್ಲೀಸ್ಟ್ ಮುನ್ನೂರ ತೊಂಬತ್ತು ಮಾಡಕ್ಕೆ ಟ್ರೈ ಮಾಡೋಣ ನಾ ಹತ್ತು ಗಂಟೆ ಅಷ್ಟರಲ್ಲಿ. ಸೊ ಮೂರನೇ ಆರ್ಡ್ರ್ ಬಂತು ನೋಡಿ. ಕೊಟ್ಟವ್ರೆ ಕೊತ್ತಂಬರಿ ಸೊಪ್ಪು,
ಏಳು ಗಂಟೆ ಆಗಿದ್ದರಿಂದ ಆರ್ಡರ್ಸು ಜಾಸ್ತಿ ಬರಕ್ಕೆ ಸ್ಟಾರ್ಟ್ ಆಯಿತು. ಆರ್ಡರ್ಸ್ ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇತ್ತು.
ಓ ಪನ್ನೀರ್ ಅರ್ಧ ಕೆ ಜಿ.
ಬೇಗ ಬೇಗ ಹೋಗಿ ಆರ್ಡರ್ಸ್ನ ಕಂಪ್ಲೀಟ್ ಮಾಡ್ತಾ ಇದ್ದೆ. ರೆಸ್ಟ್ ಮಾಡೋಕ್ಕೂ ಟೈಮ್ ಸಿಗ್ತಾ ಇರಲಿಲ್ಲ.
ಆರ್ಡರ್. ಇವಾಗ ನಮ್ಮ ನಿಮ್ಗೊಂದು ವೈಲ್ಡ್ ಕಾರ್ಡ್ ಎಂಟ್ರಿ ತೋರಿಸ್ತೀನಿ ರೀ ನಮ್ಮ ಅಕ್ಕನ ಮಗಳನ್ನ.
Hi guys. Like and subscribe. Hi guys. Like and subscribe.
ಪಾಪ
Okay. Mama is
ಯಾವಾಗ ಜಾಯ್ನ್ ಆಗಿ T shirt ಒಂದೇ ಕೊಡಮ್ಮ, ನಾನು ಹೋಗ್ಬೇಕು, ವಿಡಿಯೋ ಟೈಮ್ ಆಯ್ತು.
Guys, Like and subscribe.
ಮಾ ಟೈಮ್ ಆಯ್ತು ಕೊಡಮ್ಮ, ಹೊರಟೈತೀನಿ.
Um, like and subscribe.
ಹಾ ಬಾಯ್ ಬಾಯ್ ಮಾಡ್ಬಿಡು ಆಯ್ತು, bye bye.
Bye. Like and subscribe.
Like and subscribe ಮಾಡ್ಬಿಡಿ ಗಾಯ್ಸ್ ಅಂತಿದ್ದಾಳೆ. ಓಕೆ, ಇವಾಗ ಟೋಟಲ್ ಐದು ಆರ್ಡರ್ ಮಾಡಿದ್ದೀನಿ. ಐದು ಆರ್ಡರ್ಗೆ earnings ಬಂದು ನೂರ ಮೂವತ್ತ ಎಂಟು ರೂಪಾಯಿ. ಉಫ್, ತಲೆ ಕೆಟ್ಟೋಗೈತೆ. ಪಿಕ್ ಮಾಡು ಹೋಗು, ಪಿಕ್ ಮಾಡು ಹೋಗು ಅಷ್ಟೇ. ಸೊ ಇಷ್ಟೊತ್ತವರೆಗೂ ಇವ್ನು ಇರ್ಲಿಲ್ಲ, ನಾನು ಒಬ್ಬನೇ ಮಾಡಿದೆ. ಬಟ್ ಪರವಾಗಿಲ್ಲ, ಸಖತ್ತಾಗಿತ್ತು. ಸೊ ಈ ಗಾಡಿ ಈ ಗಾಡಿ ಎಷ್ಟು ಸ್ಪೀಡ್ ಹೋಗುತ್ತೆ? ಟ್ವೆಂಟಿ ಫೈವ್ ಟ್ವೆಂಟಿ ಅಷ್ಟೇ.
ಸೊ ಆ ಗಾಡಿಲಿ ಒಂದಿನ ಮಾಡಬೇಕು. ನೆಕ್ಸ್ಟು ಆ ಗಾಡಿಲಿ ಮಾಡ್ಲಾ ಇಲ್ವಾ ಅಂತ ಕಮೆಂಟಲ್ಲಿ ಹಾಕಿ. ಸೊ ನೆಕ್ಸ್ಟ್ ಅದ್ರಲ್ಲಿ ಒಂದ್ಸತಿ ಟ್ರೈ ಮಾಡ್ತೀನಿ ಡೆಲಿವರಿನ ಹೆಂಗಿರುತ್ತೆ ಅಂತ. ಸೊ ಇವಾಗ ನೆಕ್ಸ್ಟ್ ಆರ್ಡರ್ ಬರಬೇಕು, ಸ್ಕ್ಯಾನ್ ಮಾಡ್ಬಿಟ್ಟು ಇಲ್ಲೇ ಇವಾಗ ಕೂತಿದ್ದೀನಿ. ಸೊ ಹದಿನೈದು ಅವರ್, ಹದಿನಾರು ಅವರ್, ಹದಿನೆಂಟು ಅವರ್ ಎಲ್ಲ ಹೆಂಗ್ ಮಾಡ್ತಾರೆ ಅಂತಾನೆ ಗೊತ್ತಿಲ್ಲ ನನಗೆ. ಬರೀ ಎರಡು ಅವರ್ಗೆ ಸುಸ್ತಾಗೋಯ್ತು, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ. ಫಸ್ಟ್ ಹೋಗಿ ಊಟ ಮಾಡಬೇಕು, ಬಟ್ ಹತ್ತು ಗಂಟೆವರೆಗೂ ಮಾಡ್ಬಿಟ್ಟು ಆಮೇಲೆ ಹೋಗಿ ಊಟ ಮಾಡ್ತೀನಿ. ಸೊ ಬೇಗ ಬೇಗ ಆರ್ಡರ್ ಮುಗಿಸೋಣ, ಬಟ್ ಆರ್ಡರ್ ಬರ್ತಾ ಇಲ್ಲ. ಶನಿವಾರ ಭಾನುವಾರ ಜಾಸ್ತಿ ಬರುತ್ತಂತೆ. ನೆಕ್ಸ್ಟ್ ನಾನು ಬೇರೆ ಯಾವ್ದನ್ನ ಟ್ರೈ ಮಾಡ್ಲಿ ಅಂತ ಒಂದ್ಸತಿ ಹೇಳಿ. ಸೊ ನೆಕ್ಸ್ಟ್ ಅದೇ ಆ್ಯಪ್ನ ಟ್ರೈ ಮಾಡಿ ತೋರಿಸ್ತೀನಿ. ಇವೆರಡೆ ಅಲ್ಲ, ಪಕ್ಕದಲ್ಲಿ ಜನರಲ್ ಸ್ಟೋರಲ್ಲಿ ಅದನ್ನ ಇಲ್ಲಿ ಬೇರೆ ಬುಕ್ ಮಾಡ್ಬೇಕಾ?
ಬರ
ಅಲ್ಲಿ ಒಂದು ಬಾಚಣಿಗೆ ಎರಡು ಯಾವ್ದೋ ಆಂಟಿ ಬುಕ್ ಮಾಡ್ರಂಗ ಅವ್ರೆ. Okay, let's go. ಆದ್ರೆ ಟೈಮ್ ವೇಸ್ಟ್ ಆಗುತ್ತೆ. ಆರನೇ ಆರ್ಡರ್ ಇದು. ಯಾರು ಆರ್ಡರ್ ಹೆಂಗ್ ಕೊಟ್ಟಿ ಅಂತಾನೆ ಗೊತ್ತಾಯ್ತಲ್ಲ ನನಗೆ.
ಗಾಡಿಯಲ್ಲಿ
ಹಲೋ ಹಲೋ, ಹಾಂ ಮ್ಯಾಮ್, ಲೊಕೇಶನ್ ಅಲ್ಲಿದ್ದೀರಿ? ಓಕೆ ಓಕೆ, ಅವರೇ ಬರ್ತಿದಾರಂತೆ. ಈ ಥರ ಅವರೇ ಬಂದರೆ ಎಷ್ಟೋ ಚೆಂದಾಗಿರ್ತದಲ್ಲ. ಸೊ ನೀವು ಯಾರಾದರೂ ಡೆಲಿವರಿ ಪಾರ್ಟ್ನರ್ಸ್ ಬಂದರೆ ಅವ್ರ ಮನೆ ಹತ್ರ ಹೋಗಿ ಕೆಳಗಡೆ ಬನ್ನಿ, ಅವ್ರ ಹತ್ರನೇ ಹೋಗಿ ಇಸ್ಕೊಬನ್ನಿ. ಪಾಪ ತುಂಬ ಕಷ್ಟಪಟ್ಟು ಬಂದಿರ್ತಾರೆ, ಸುಸ್ತಾಗಿರ್ತಾರೆ, ನಮ್ಮ ಥರ ಹೊಟ್ಟೆ ಹಸ್ಕೊಂಡಿರ್ತಾರೆ. Thank you. So order delivered, five star. So ಇಪ್ಪತ್ತ ಮೂರು ರೂಪಾಯಿ. ಆವಾಗಲೇ ಮೂವತ್ತು ರೂಪಾಯಿ ಕೊಟ್ಟಿದ್ರು ಗೊತ್ತಾ? ಮೂವತ್ತು ರೂಪಾಯಿ ಎಲ್ಲಿ? ಬಿಸ್ಮಿಲ್ಲಾ ನಗರ್ ಆ ಕಡೆ ಮೂವತ್ತು ರೂಪಾಯಿ. ಎಷ್ಟು ಅದನ್ನೇ. ಸೊ ಇಪ್ಪತ್ತ್ಮೂರು ರೂಪಾಯಿ ಆಯಿತು. ಎಷ್ಟು? ಒಂಬತ್ತು ಗಂಟೆ ಆಲ್ರೆಡಿ. ಹೆಂಗೋ ಟೈಮ್ ಹಿಂಗೆ ಹೋಗ್ತೈತೆ. ಸರಿ ಬಾ, ಆಯ್ತು.
ಕೆಲಸ ಮಾಡೋದು ಹಂಗೆ ಮನೇಲಿ ತಿನ್ಕೊಂಡ್ ಬಿದ್ದಿದ್ದೆ ಎಷ್ಟೆಲ್ಲ ಟೈಮ್ ಬೇಕಾದ್ರೆ ಹೋಗೋಣ.
ಹಾಂ, ಓಕೆ, ನೆಕ್ಸ್ಟ್ ಆರ್ಡರ್ ನೆಕ್ಸ್ಟ್ ಹೋಗಿ ಅಲ್ಲಿ ಸ್ಕ್ಯಾನ್ ಮಾಡ್ಬೇಕು ಇವಾಗ. ಸೊ ಬನ್ನಿ ಬೇಗ ಹೋಗೋಣ. ಸ್ಕ್ಯಾನ್ ಆಯಿತು. ಸೊ ಇದೇ ಹೈಯೆಸ್ಟ್ ನಾನು ವೆಯ್ಟ್ ಮಾಡ್ತಾ ಇರೋದಂದ್ರೆ ಆಲ್ಮೋಸ್ಟ್ ಹದಿನೈದು ನಿಮಿಷ ವೆಯ್ಟ್ ಮಾಡಿದ್ದೀನಿ, ಒಂದು ಆರ್ಡರ್ ಬಿದ್ದಿಲ್ಲ ಇನ್ನು. ಕಾದು ಕಾದು ನಿದ್ದೆ ಬರ್ತಾಯ್ತು ನನಗೆ. ಸೊ ಆರ್ಡ್ರು ಬಂತು. ಓಕೆ, ಓ ಮ್ಯೂಸ್ಲಿ ಯಾರೋ Cadbury chocolate five star filled with bar. ಒಂದು ಚಾಕ್ಲೇಟು ಒಂದು ಕೆಲವು ಮ್ಯೂಸ್ಲಿ ಐತೆ, ಹೋಗ್ಬಿಟ್ಟು ಬರ್ತೀನಿ.
ಹಂಗೆ ಕಸ್ಟಮರ್ ಗಾಡಿ.
ಸೊ ಇಲ್ಲಿ ರೆಡಿ ಆದ್ರೆ ರೆಡಿ ಅಂತ ಬರುತ್ತೆ. ಸೊ ರೆಡಿ ಆದ್ಮೇಲೆ ಹೋಗೋಣ, ಒಳಗಡೆ ಹೋಗಿ ರೆಡಿ ಆದ್ಮೇಲೆ ತರೋಣ. ಅಲ್ಲಿವರೆಗೂ ಆರಾಮಾಗಿ ವೆಯ್ಟ್ ಮಾಡೋಣ, ಮೈಕ್ ಗೀಕ್ ನೀಟಾಗಿ ಹಾಕೊಂಡು. ಸೊ ಆರ್ಡರ್ ರೆಡಿ ಆಯಿತು. So okay, I am picking, ಬರ್ತೀನಿ ರೀ. ಸೊ ಒಂದು ಮ್ಯೂಸ್ಲಿ ಒಂದು ಚಾಕ್ಲೇಟು. ಏಳನೇ ಆರ್ಡ್ರ, ಏಳನೇ ಆರ್ಡ್ರನ ಇದು? ಹಾಂ, ಸೊ ಸೆವೆನ್ ಸಿಕ್ಸ್ತ್ ಅಲ್ಲ ಕಣ, ಸಿಕ್ಸ್ತ್ ಓದ್ತಾ ಇದ್ದಾನೆ. ಬಂದು ನೀನು ಬಂದಾಗ ಐದಾಗಿತ್ತಲ್ಲ. ಎಲ್ಲೋ ಹಾಗೆ ಅಂತ ಅವ್ರ. ಓ ಚೀಲ ಚೀಲ ಬಿಡ್ತವ್ರೆ ಕೆಳಗೆ ಆಲ್ರೆಡಿ, ಕೆಳಗಡೆ ಚೀಲ ಬಿಡ್ತವ್ರೆ. ನಮ್ಮ ಜನದ ಜುಗಾಡ್ ನೋಡಪ್ಪ ಬೆಂಗಳೂರು ಜನ. Okay bro, thank you. Okay, ಇದು ನನ್ನ ಏಳನೇ ಆರ್ಡ್ರ್ ಕಂಪ್ಲೀಟ್. ಕಸ್ಟಮರ್ಗೆಲ್ಲ ರೇಟಿಂಗ್ಸ್ ಕೊಟ್ಟೆ. ಇಪ್ಪತ್ತೈದು ರೂಪಾಯಿ. ಅವನು ಇಪ್ಪತ್ತೈದು ಮೂವತ್ತು ಮೂವತ್ತು ಮೇಲೆ ಹೋಯ್ತಾನೆ ಇಲ್ಲ. ಒಂದೇ ಒಂದು ಆರ್ಡರ್ ಮೂವತ್ತು, ಒಂದು ಆರ್ಡರ್ ಹತ್ತೊಂಬತ್ತು ಬಂದಿತ್ತು. ಹತ್ತೊಂಬತ್ತು ರೂಪಾಯಿ ಒಂದು ಆರ್ಡರ್ ಬಂದಿದ್ದು. ಹಿಂಗೆ ಹಿಂಗೆ ಚಿಲ್ಲರೆ ಕಾಸಕ್ಕೆ ಬರ್ತಾ ಇದ್ರೆ ಹೆಂಗೆ ಹೇಳು? ಮಾಡೋ ಮೂಡೆ ಹೊರಟಿದ್ದೆ ನನಗೆ. ಬಾ ಹತ್ತು. ಆ್ಯಪ್ ಬ್ಯಾಗ್ದು ಸೆಲ್ಫಿ ಕೇಳ್ತಿದೆ, ಆದರೆ ನಮ್ಮ ಹತ್ರ ಬ್ಯಾಗೇ ಇಲ್ಲ. ಸೊ ಫೈನಲಿ ಲಾಸ್ಟ್ ಆರ್ಡರ್ ಇವತ್ತದು ಒಂಬತ್ತು ನಲ್ವತ್ತಾಗ್ತಾ ಇದೆ, ಹತ್ತು ಗಂಟೆಗೆ ಎಂಡ್ ಮಾಡಬೇಕು. So okay, last order last order ಏನಿದು? ಏನೋ ಈ ಸಿಗರೇಟು, ಬರೀ ಸಿಗರೇಟ್ ಆರ್ಡರ್ ಮಾಡೋರೆ ಒಂಬತ್ತುವರೆಯಲ್ಲಿ. ಫ್ಯಾಬ್ಯುಲಾ ಡಾರ್ಕ್ ಚಾಕ್ಲೇಟ್ ಮಿನಿ ಅಂತೆ. ಸೊ ಇರು ಹೋಗ್ತಾ ತಗೊಂಬರ್ತೀನಿ. ಇವು ಗುರು, ಆದ್ರೂ ಬ್ಲಿಂಕಿಟ್ ಇಂದ ಸಿಗರೇಟ್ ಎಲ್ಲ ಮಾಡ್ತಾರ. ಸೊ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಫಸ್ಟ್ ಆರ್ಡ್ರೂ ಸಿಗರೇಟೆ, ಲಾಸ್ಟ್ ಆರ್ಡ್ರು ಸಿಗರೇಟೆ. ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರಕ. ಸೊ ಈ ಆರ್ಡ್ರನ್ನ ಸ್ವಲ್ಪ ಡಿಫ್ರೆಂಟ್ ಮಾಡೋಣ. ಲೇಟ್ ಆದ್ರೆ ಬೀಪ್ ಸೌಂಡ್ ಬರುತ್ತಂತೆ. ಸೊ ಅದಕ್ಕೆ ಈ ಆರ್ಡ್ರನ್ನ ಹತ್ತು ನಿಮಿಷಕ್ಕೆ ಕೊಡಲ್ಲ, ಇಪ್ಪತ್ತು ನಿಮಿಷಕ್ಕೆ ಕೊಡ್ತೀನಿ. ಸೊ ನೋಡೋಣ, ಅವ್ರು ಸಿಗರೇಟ್ ಬುಕ್ ಮಾಡಿರೋದಕ್ಕೆ ಇದು ಅವ್ರಿಗೆ ಪನಿಷ್ಮೆಂಟ್ ತರ. ಇಪ್ಪತ್ತು ನಿಮಿಷಕ್ಕೆ ಹೋಗ್ತೀನಿ, ಆರಾಮಾಗಿ ಚಿಲ್ಲಾಗಿ ಹೋಗೋಣ. ಆರಾಮಾಗಿ ಬೀಪ್ ಸೌಂಡ್ ಹೆಂಗ್ ಬರುತ್ತೆ ಅನ್ನೋದನ್ನ ತೋರಿಸ್ತೀನಿ ನಾನು ನಿಮ್ಗೆ. I B C knowledge park ಅಲ್ಲಿ ಇರೋದು. ಬಟ್ ಈಗ ಈ ಸತಿ ಲೇಟ್ ಆಗಿ ಹೋಗೋಣ. ಸೊ ಇವಾಗ ಟೈಮ್ ವೇಸ್ಟ್ ಮಾಡ್ತಾ ಇದೀವಿ. ಇದು ಲಾಸ್ಟ್ ಆರ್ಡರ್ ಆಗಿರೋದ್ರಿಂದ ಹತ್ತು ನಿಮಿಷಕ್ಕೆ ಡೆಲಿವರಿ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ, ಆಪ್ ಅಲ್ಲಿ ಹೆಂಗೆ ಸೌಂಡ್ ಏನೋ ಬರುತ್ತೆ ಅಂತ ಯಾರೋ ಹೇಳಿದ್ರು. ಸೊ ಬರುತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡೋಣ. ಇವಾಗ ಇನ್ನೂ ಒಂಬತ್ತು ನಿಮಿಷ ಆಗುತ್ತೆ, ಇನ್ನೂ ಒಂದ್ ನಿಮಿಷ ಬಾಕಿ ಐತೆ. ಆರಾಮಾಗಿ ಒಂದ್ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಇಲ್ಲೇ ಕೂತ್ಕೊಂಡು ರೆಸ್ಟ್ ಮಾಡ್ಬಿಟ್ಟು, ಇಲ್ಲೇ ನಿಂತಿದೀವಿ ರೋಡಲ್ಲಿ ಸೈಡಲ್ಲಿ. ಸೊ ಇಲ್ಲೇ ರೆಸ್ಟ್ ಮಾಡಿ ಆರಾಮಾಗಿ ಹೋಗ್ತೀವಿ. ಓ, ಕಾಲ್ ಬರ್ತೈತೆ, ಅವ್ರದ್ದೇ ಇರ್ಬೇಕು, ಕಸ್ಟಮರ್ದೇ ಕಾಲು. ಸೊ ಟೈಮ್ ಟೈಮ್ ಎಲ್ಲಿ ತೋರ್ಸೋದು ಇಲ್ಲಿ? ಆರ್ಡರ್ ಪಿಕ್ಟು ಪಿಕ್ಕೇ ಕೊಟ್ಟಿಲ್ಲ ಆರ್ಡರ್, ನಾನು ಈಗ ಕೊಡ್ತಾ ಇದ್ದೀನಿ. ಹಲೋ ಧನುಷರಮ್ಮ. ಸೊ ಹದಿನೈದು ನಿಮಿಷ ಆಯ್ತು, ಯಾವುದೇ ತರ ಸೌಂಡು ಬರಲಿಲ್ಲ, ಏನೂ ಬರಲಿಲ್ಲ, ಕಸ್ಟಮರ್ ಕಡೆಯಿಂದ ಕಾಲು ಬರಲಿಲ್ಲ. ಸೊ ಅದಕ್ಕೆ ಫಸ್ಟ್ ಹೋಗಿ ಆರ್ಡರ್ ಕೊಟ್ಬಿಡ್ತೀವಿ. ಕೊಟ್ಬಿಟ್ಟು ಇಲ್ಲಿಗೆ ಎಂಡ್ ಮಾಡ್ತೀನಿ ವಿಡಿಯೋನ. ಸೊ ಆರ್ಡರ್ ಕೊಟ್ಬಿಟ್ಟು ಸಿಗ್ತೀನಿ, ಬಂದ್ಬಿಟ್ಟು ಆಮೇಲೆ ಎಂಡ್ ಮಾಡ್ತೀನಿ ವಿಡಿಯೋನ. ಸೊ ಈ ಆರ್ಡ್ರಿಗೆ ನಾನು ಹೋಗ್ತಾ ಇಲ್ಲ, ನನ್ನ ಫ್ರೆಂಡೇ ಹೋಯ್ತಾನೆ. ಸೊ ಯಾಕಂದ್ರೆ ಯಾರ ನಂಬರ್ ಇರುತ್ತೆ ಅವರೇ ಹೋಗ್ಬೇಕು ಅಪಾರ್ಟ್ಮೆಂಟ್ ಒಳಗಡೆ. ನಾನು ಇಲ್ಲಿ ಹೊರಗಡೆ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಕೊನೆಗೂ ಮುಗಿಸ್ದೆ ಚಾಲೆಂಜ್ನ. ಸೊ ಟೋಟಲ್ ನಾಲ್ಕು ಅವರ್ ಮಾಡಿದೀನಿ. ಇವಾಗ ಕರೆಕ್ಟಾಗಿ ಒಂಬತ್ತು ಐವತ್ತಾರು ಆಗ್ತಾ ಇದೆ. ಲಾಸ್ಟ್ ಆರ್ಡ್ರು ದೊಡ್ಡ ಆರ್ಡ್ರ್ ಬೀಳ್ತು ಮೂವತ್ತೆಂಟು ರೂಪಾಯಿ. ನಾನು ಇವತ್ತು ಮಾಡಿರೋದ್ರಲ್ಲೇ ಹೈಯೆಸ್ಟ್ ಅಂದ್ರೆ ಇದೆ ಮೂವತ್ತೆಂಟು ರೂಪಾಯಿ. ಟೂ ಪಾಯಿಂಟ್ ತ್ರೀ ಕಿಲೋಮೀಟರ್ಸ್ ಬಂದಿದೆ. ಹಾ, ಫೈನಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ, ಒಳ್ಳೆ ಅಡ್ವೆಂಚರ್ ತರ ಇತ್ತು. ಆರ್ಡರ್ಸ್ ಇನ್ನೂ ಜಾಸ್ತಿ ಬಂದ್ರೆ ಚೆನ್ನಾಗಿರ್ತಿತ್ತೇನೋ. ಸೊ ಟೋಟಲ್ ಇವಾಗ ನಾನು ಮಾಡಿರೋದು ಇವತ್ತು ಇನ್ನೂರ ನಲ್ವತ್ತು ರೂಪಾಯಿ ಮಾಡಿದೀನಿ ಟೋಟಲ್. ಇಲ್ಲ ಇಲ್ಲ ತ್ರೀ ಪಾಯಿಂಟ್ ತ್ರೀ ಅವರ್ಸ್ ಅಷ್ಟೇ ಕೆಲಸ ಮಾಡಿರೋದು. ಇನ್ನೂರ ನಲ್ವತ್ತು ಮಾಡಿದೀನಿ. ಇನ್ಸೆಂಟಿವ್ ಎಲ್ಲ ಬರಲ್ಲ, ಮುನ್ನೂರ ತೊಂಬತ್ತು ಮಾಡ್ಬೇಕು ಇನ್ಸೆಂಟಿವ್ ಬರ್ಬೇಕು ಅಂದ್ರೆ. ಓಕೆ, ಪರವಾಗಿಲ್ಲ. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. So next part time job ಯಾವ್ದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಲಿ ಅನ್ನೋದನ್ನ ಕಮೆಂಟ್ ನಲ್ಲಿ ಹಾಕಿ. ಓಕೆ, ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟೆಂಟ್ ಇಷ್ಟ ಆದ್ರೆ ಕಮೆಂಟ್ ನಲ್ಲಿ ಯಾರು ಒಂದು ಹಾಕಿ. ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್.